ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ, ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ, ಮುದ್ದಾದ ಮಾಯಾಂಗಿ ಮೊಗದ ಸಾರಂಗೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಹನೇ ಬಾರ್ ಗಣೇಶ ಚೌತಿವ, ನಾ ರೆಡಿಯಾಗಿ ನಿಂತು ಎಟ್ಟೊತ್ತಾತು. ಈ ಗಿರ್ಜಕ್ಕ ಬರ್ತಾನಂದಾಕಿ ಎಲ್ಲೆಲ್ಲಿ ಬರ್ವಾಳ್ ನೋಡು. ಆಗಲೇ ಬಂದು ಹೇಳುಗಾಳು ಲಗುನ ಬರ್ತನವ ಅಂತ ಹೇಳಿ ಇಟ್ಟೊತ್ತಾದ್ರೂ ಬರ್ವಾಳ್ ನೋಡು. ಹೋಗ್ಯಾರ ಬರ್ಲೆ ನಾಕಿ ಮನಿ ಕಡೆ. ಯವ್ವ, ಇನ್ನೆಲ್ಲಿ ಅಲ್ಲಿ ಮಠ ನಡ್ಕೊಂತ ಹೋಗ್ಲಿ, ಬ್ಯಾಡ ತಡಿ, ಇಲ್ಲೇ ನಿಂತು ನೋಡೋಣ. ಬರಾಕತ್ತಿರ್ಬೇಕು, ದಾರ್ಯಾಗಿರ್ಬೇಕು, ಇಲ್ಲೇ ನಿಂತ ನೋಡ್ತಾನೆ ಇನ್ನೊಂದಿಟ್ಟು ಹೊತ್ತು. ಇಲ್ಲ ಅಂದ್ರೆ ಹೋದ್ರಾತ್, ಮತ್ತೇನ್ ಮಾಡೋದಿನ್ನ. ಗುಡಿಗೆ ಬೇರೆ ಹೋಗಾಕ ಹೊತ್ತಕತ್ತಂತ ಬಾಡಿಗೆ ಮನಿ ಭವ್ಯ ಕರೆದು ಹೋಗ್ಯಾಳು. ಈ ಗಿರ್ಜಕ್ ನೋಡಿದ್ರೆ ಇನ್ನ ಸುದ್ದಿ ಇಲ್ಲಂಗಾರ. ಬಿಟ್ಟು ಹೋದ್ರ ಹಿಂದಾಗಡೆ ಅಯ್ಯೋ ಅಜ್ಜಕ್ಕ ಬಿಟ್ಟ ಹೋಗಿಯಲ್ಲ ಅಂತಾಳು. ಆಕಿ ನನಗೆ ಮೇವಿ ಕರ್ಕೊಂಡು ಹೊಕ್ಕಾಳು, ನೀರಿಗೆ ಹೋದ್ರ ಕರ್ಕೊಂಡು ಹೊಕ್ಕಾಳು, ಎಲ್ಲಾ ಕಡೆ ಕರೆದು ಹೊಕ್ಕಾಳು. ಈಗ ನಾ ಗುಡಿಗೆ ಬಿಟ್ಟು ಹೋದ್ನಿ ಅಂದ್ರೆ ಹಬ್ಬದ ದಿನ ಮತ್ತೊಂಥರ ತಿಳ್ಕೊತಾಳು. ಬ್ಯಾಡ ತಡಿ, ಇಲ್ಲೇ ನಿಂತ ನೋಡು, ಇನ್ನೊಂದಿಟ್ಟು ಹೊತ್ತು ಬರ್ಬೋದು.
ಜಯಿ ಎಲ್ಲದಿ?
ಯವ್ವಾ ಚಲುವಾತ್ ನೋಡ, ಜಯ್ಯಿ ಜೈ ಅನ್ನಕ ಇಟ್ಟೋತನ ಇವ್ರ ಒಂದು ಕೇಳೇನಿ ಜಯ್ಯಿ ಜೈ ಅಂತೇಳಿ, ಈಗ ಒಂದು ಚಲುವಾತ. ಇಲ್ಲೇ ಅದನಿ ಹಿತ್ತಲ್ದಾಗ. ಏನು ಏನ್ ಬೇಕಾಗಿತ್ತು?
ಹಿತ್ತಲ್ದಾಗದಿ ಎನ್ಲೆ? ನಾ ಮನಿಯೆಲ್ಲ ಹುಡ್ಕಾಕತ್ತಾನ, ಜೈ ಎಲ್ಲಿ ಹೋದ್ಲು ಜೈ ಎಲ್ಲಿ ಹೋದ್ಲು ಅಂತೇಳಿ. ಇಲ್ಲೇನ್ ಮಾಡಾಕತ್ತಿ?
ಆ ಹೊಸ ಸೀರೆ ಉಟ್ಕೊಂಡು ತಯಾರಾಗಿ ಬಾಂಡೆ ತಿಕ್ಕಾಕ್ ಜಗ ನೋಡಕತ್ತಾನಿ. ಇತ್ತಾಕ್ ತಿಕ್ಲೆ ಬಾಂಡೆ ಏನ್ ಇತ್ತಾಕ್ ತಿಕ್ಲೆ, ಎಡಗಡೆ ತಿಕ್ಲೆ ಏನ್ ಬಲಗಡೆ ತಿಕ್ಲೆ ಅಂತ ಹೇಳಿ ಜಗ ನೋಡಕತ್ತಾನಿ. ಇಲ್ಲೇನ್ ಮಾಡಾಕತ್ತಿ ಅಂತ. ಗುಡಿಗೆ ಹೋಗಾಕ ನಿಂತಾನಿ, ಗಿರ್ಜಕ್ ಬರ್ತಾನಂದಿದ್ಲು, ಅದಕ್ಕ ದಾರಿ ಕಾಯಕತ್ತಾನಕಿದ.
ಲೇ ನೀ ಆಮೇಲೆ ಹೋಗಂತೆ ಗುಡಿಗೆ, ನನಗ್ ಮೊದ್ಲು ಜಳಕಕ್ ನೀರ್ ಹಾಕಿ ಕೊಟ್ಟು ಹೋಗ್ ನೀನ.
ನೋಡ ನೋಡ ನೋಡ, ಗಂಡಂತರ ಇದಕ್ಕೆ ಎಲ್ಲರ. ಯವ್ವ ಯವ್ವ, ಏನದಾನ ನನ್ನ ಗಂಡ. ಹೆಂಡತಿ ಇಷ್ಟು ಚಂದ ರೆಡಿಯಾಗಿ ನಿಂತಾಳು, ಹೊಸ ಸೀರೆ ಉಟ್ಕೊಂಡು ತಯಾರಾಗಿ ಗೊಂಬಿ ಗೊಂಬಿ ಕಂಡಂಗ್ ಕಾಣಕತ್ತಾಳು. ಇಷ್ಟು ಚಂದ ತಯಾರಾಗಿ ನಿಂತಾಳ ಕಣ್ಣು ಮುಂದ. ಒಂದು ಮಾತು ಸೀರೆ ಚಂದ ಆಗೈತ್ಲೆ, ಚಂದ ಕಾಣಾಕತ್ತಿಲೆ ಅನ್ನೋದು ಕೇಳ ಬ್ಯಾಡ್ರಿ. ಜಳಕ ಚಿಂತೆ ಐತೆ ಅವಂಗ, ಜಳಕಕ್ ನೀರ್ ಹಾಕಿ ಕೊಟ್ಟು ಹೋಗ್ಬೇಕಂತ ನಾನು. ಅದೊಂದ ಚಿಂತೆ, ತಿನ್ನೋದು ಉಣ್ಣೋದು ಜಳಕ ಮಾಡೋದು ಹರಗ್ಯಾಡಕ್ ಹೋಗುದು. ಹಾ, ಅದಟ್ಟಿದ್ರನ ಬ್ಯಾರೆ ಏನು ಚಿಂತೆ ಇಲ್ಲ. ಹೆಂಡತಿ ಇಟ್ಟು ಚಂದ ತಯಾರಾಗ್ಯಾಳು, ಚಂದ ಕಾಣಾಕತ್ತಿಲೆ ಜೈ ಅನ್ನೋದೊಂದು ಮಾತಿಲ್ಲ ಅವಂಗ. ಕಣ್ಣಾಗ ಏನಾರ ಮನ್ಕೊಂಡವನ ಆ ಎಮ್ಮಿಗೊಂಡು ಗಿಮ್ಮಿಗೊಂಡು ಏನಾರ ಆಗೈತೆ ಕಣ್ಣಿಗೆ, ಹೋಗಿ ಚಕ್ಕರ ಮಾಡಿಸ್ಕೊಂಬರೋಗವನ ಕಣ್ಣಿನ ದವಾಖಾನಿಗೆ ಹೋಗಿ. ಒಂದರ ದಿನ ನಾ ಎಲ್ಲರ ತಯಾರಾಗಿ ಹೊಂಟಾಗ ಚಂದ ಕಾಣಾಕತ್ತಿಲೆ ಜೈ ಅಂತ ಒಂದು ಮಾತರ ಅಂತೀಯ ನೀನ? ಮಂದಿ ಗಂಡುಗಳನ್ನ ನೋಡಿ ಕಲ್ಕೋಗ, ಅವ್ರ ಹೆಂಡ್ತ್ಯಾರನ್ನ ಎಷ್ಟ್ ಚಂದ ಪ್ರೀತಿ ಮಾಡ್ತಾರೋ, ಎಷ್ಟ್ ಚಂದ ನೋಡ್ಕೋತಾರೋ, ಎಂತೆಂತ ಹೊಸ ಸೀರೆ ತಂದು ಕೊಡ್ತಾರೋ, ಏನೇನೆಲ್ಲ ತಂದು ಕೊಡ್ತಾರೋ ಅಂತೇಳಿ. ತಂದು ಕೊಡೋದು ಬ್ಯಾಡ ನೀನ, ನಾ ಎಲ್ಲ ತಗೋತಾನೆ, ತಗೊಂಡು ಉಟ್ಕೊಂಡು ನಿಂತಾಗರ ಚಂದ ಕಾಣಾಕತ್ತಿಲಿ ಅಂತ ಒಂದು ಮಾತಂತೀಯ ನೀನ? ಬಾಯಾಗ ಬರ್ತತೆ ನಿನಗ ಒಂದು ಮಾತರ ನನ್ ಹೆಂಡತಿ ಚಂದದಾಳ ಅನ್ನೋದು?
ಅಲ್ಲಿ ನಾ ಏನ್ ಅನ್ನಿಲ್ಲ ಈಗ ಇಟ್ಟು ಮಾತ್ ಮಾತಾಡಕ್ ನೀನು?
ಏನು ಅಂದಿಲ್ಲ ನೀನು, ಅದ ಪ್ರಾಬ್ಲಮ್. ಈಗ ಏನಾರ ಅನ್ನೋದು, ನಾ ಹೆಂಗ ಕಾಣಕತ್ತೇನ ಅನ್ನೋದು ಒಂದು ಮಾತ್ರ ಹೇಳುದು, ಚಂದ ಆಗಿಲ್ಲ ಅಂತಂತ ನಿನ್ನ ಬಾಯಾಗ ಬರ್ತತೆ ನಿನಗ? ಕಣ್ಣು ಎತ್ತಾಗದವ ಏನ, ಎಂತ ಕಣ್ಣದವ ಏನ, ಏನ ಇವ ಎಂತ ಗಂಡನ್ ಕಟ್ಕೊನಿ ಇವ ನಾನು. ನಮ್ಮಪ್ಪ ಹೇಳಿನಿ ಇವ ಬಡ್ಕೊನಿ ಬಡ್ಕೊನಿ, ಯಪ್ಪ ಬ್ಯಾಡಪ್ಪೋ ನಾ ಒಲ್ಯ ನೋಡಿರ್ ಒಂಥರ ಕಾಣಕತ್ತಾನವ, ಏನು ತಿಳಿದುಲ್ಲ ಹೊಳಿದುಲ್ಲ ಅವಂಗ, ಬ್ಯಾಡವ ಒಲ್ಯ, ಬ್ಯಾರೆ ಗಂಡುಗಳು ಬರ್ತಾವು ತಡ್ಕೋ ಇನ್ನಟ್ಟು ಅಂತ ಅನ್ನಿ ನಾನು. ನಮ್ಮಪ್ಪ ಕೇಳಲಿಲ್ಲ, ಲಘು ಲಘು ಹುಯ್ ಅಂತೇಳಿ ಮದ್ವೆ ಮಾಡಿ ಕೊಟ್ಟ. ಹುಡು ಹುಡು ನೋಡ, ಇದು ನೋಡ್ರಿ ನನ್ನ ಗಂಡ ಇಂತ ಅದೈತಿ, ಏನ್ ಮಾಡೋದು ತಗೊಂಡು ಬಾಳೇ.
ನೀನು ಚಂದಿಲ್ಲ ನೋಡಾಕ, ನೀನ್ ಹೆಂಡ್ತಿ ಅದಕ್ಕೆ ನಾನು ಎಂತ ಚಂದ ಅದನಿ, ಇಟ್ಟು ಚಂದ ರೆಡಿ ಅಕ್ಕನಿ ಎಲ್ಲಾರ ಹೋಗಬೇಕಾದ್ರ ಒಂದು ಮಾತರ ಚಂದ ಕಾಣ್ತಿ ಜೈ ಅಂತೀಯ ನೀನು? ಬಾಯಾಗ ಬರುದೇ ಇಲ್ಲದು. ಇವ ಇವ ಏನು ಬಾಳೆನ ಇವ ನಂದು, ಎಂತೆಂತರ್ಗೆ ಎಂತೆಂತರ ಜೋಡಿ ಆಗಿರ್ತಾರ, ಇಂಥ ದಂತದಂತ ಗೊಂಬಿ ಅಂತಾಗಿ ಜಯಕ್ಕ ಇಂಥ ಜೋಡಿ ಏನ್ ಮಾಡೋದು ದೇವ್ರ ಅಪ್ಪಿ ತಪ್ಪಿ ಜೋಡಿ ಮಾಡ್ಯಾನ. ಏನ್ ಸಿಟ್ನ್ಯಾಗಿದ್ದ ಏನ ಯಾರಿಗ್ ಗೊತ್ತೈತಿ. ಆಕೆ ಅವ್ನ ಹೆಂಡ್ತಿ ಏನಾರ ಬೇದಿರ್ಬೇಕು ಬ್ರಹ್ಮಗ, ಆ ಸಿಟ್ನ್ಯಾಗ ಬಂದು ಇಂಥದನ್ನ ಸೃಷ್ಟಿ ಮಾಡಿರ್ಬೇಕು. ಏನ್ ಮಾಡಕ್ಕಾಗುಲ್ಲ, ನಂದು ಒಂದು ಬಾಳೆ, ಏನ್ ಮಾಡುದು, ಏನು ಮಾಡಕ್ಕಾಗುಲ್ಲ.
ಲೇ ಲೇ, ನಾ ಏನು ಹೇಳಿಲ್ಲ ಬಿಟ್ಟಿಲ್ಲ, ನಿನಗೇನು ಅಂದಿಲ್ಲ ಬಿಟ್ಟಿಲ್ಲ, ಸುಮ್ ಸುಮ್ಮನೆ ನೀನ ಮಾತಾಡ್ತೀಯಲ್ಲ ಲೇ. ನಾ ಮಾತಾಡಿರೂ ಪ್ರಾಬ್ಲಮ್ ನಿನಗೆ, ಮಾತಾಡ್ಲಿಲ್ಲ ಅಂದ್ರೂ ಪ್ರಾಬ್ಲಮ್, ಮಾತಾಡಿರ ಹಂಗ್ಯಾಕೆ ಮಾತಾಡಿದಂತಿ, ಮಾತಾಡ್ಲಿಲ್ಲ ಅಂದ್ರೆ ಹಿಂಗಂತಿ, ಹೆಂಗಿರ್ಬೇಕು ನೀನು ಕೂಡಂತ ನಾನು ನಿನ್ನ ಕೂಡಿ ಹೇಗುದು ಅಯ್ಯಯ್ಯೋ ತುಸ ಕಷ್ಟದ ಕೆಲಸ ಅಲ್ಲದ. ನಾನಂತ ಉಳ್ಕೊಂಡ ನಿನ್ನ ಕೈಯಾಗ ಬ್ಯಾರೆ ಯಾರು ಆಗಿದ್ರೆ ಎಂಟ ದಿನಕ ಬಿಟ್ಟು ಹೋಗಿದ್ರ ನೋಡ್ಲೆ ಜೈ ನೀನು.
ಈ ಮಾತು ನೀ ಹೇಳಾಕತ್ತಿ, ನಿಂದಲ್ಲದ ಡೈಲಾಗ್ ನಂದು ನಂದು ನಾ ಹೇಳ್ಬೇಕದನ್ನ, ನಿನ್ನ ಕೈಯಾಗ ಹೇಗುದೈತಲ್ಲ. ಅಯ್ಯಯ್ಯೋ ನಾನಂತ ನಿಂತನಿ ನಿನ್ನ ಕೈಯಾಗ, ನಿನ್ನ ಕೈಯಾಗ ನಿಮ್ಮ ಅವ್ವನ ಕೈಯಾಗ ಬ್ಯಾರೆ ಯಾವಕ್ಯಾರ ಆಗಿದ್ಲಂದ್ರ ಯಾಡ ಯಾಡ ದಿನಕ್ಕ ಓಡಿ ಹೋಗ್ಬಿಡ್ತಿದ್ಲು. ಒಲ್ಲೆ ಯವ್ವ ಇವ್ಕುರ್ ಮನಿನೂ ಬೇಡ, ಇವು ಬೇಡ, ಇನ್ನೇನು ಬೇಡ ಹೊಕ್ಕನ್ಯ ಅಂತೇಳಿ ತವ್ರ ಮನಿಗೆ ಓಡಿ ಹೋಗ್ಬಿಡ್ತಿದ್ಲು. ಈ ಜಯಕ್ಕ ಗಟ್ಟುಳಕಿ ಗಟ್ಟುಳಕ ಅದಾಳ ಅಂತೇಳಿ ಉಳ್ದಾಳ ಇಲ್ಲಿ ಬಾಳೆ ಮಾಡಾಕ. ನೀವು ನೀವು ಹಗರಿಲ್ಲ ನೀವು.
ಈಗೇನ್ಲೇ ನೀ ಚಂದ ಕಾಣಕತ್ತಿ ಅಂತ ಹೇಳ್ಬೇಕನ? ಆ ತಗೋ ಜಯ್ಯಿ, ಮಸ್ತ್ ಕಾಣಕತ್ತಿಲೆ, ಭಾರಿ ಚಂದ ಕಾಣಕತ್ತಿ, ಗೊಂಬಿ ಗೊಂಬಿ ಕಂಡಂಗ್ ಕಾಣಕತ್ತಿ ನೋಡ್ಲೆ, ಮಸ್ತ್ ಕಾಣಕತ್ತಿ ಬಿಡು ನೀನು. ಪಿಕ್ಚರ್ನ್ಯಾನ್ ಹೀರೋಯಿನ್ ಹೀರೋಯಿನ್ ಕಂಡಂಗ್ ಕಾಣಕತ್ತಿಲೇ, ಅಷ್ಟು ಚಂದ ಆಗೈತೆ ನೋಡಿ ನಿನಗಿದು ಸೀರೆ, ಭಾರಿ ಚಂದ ಕಾಣಕತ್ತಿ. ಗುಲಾಬಿ ಸೀರೆ ಉಟ್ಕೊಂಡು ಎಷ್ಟು ಚಂದ ಕಾಣಕತ್ತಿ ಗೊತ್ತನ? ಆ ಕಾಂತಾರದಾಗ ಹೀರೋಯಿನ್ ಅದಾಳಲ್ಲಕ್ಕಿ, ಏನದ ರುಕ್ಮಿಣಿ, ಆಕಿಕ್ಕಿಂತ ನೀನ ಚಂದದಿ ನೋಡ್ಲೆ. ಆಕಿ ಹಂಗ ಭಾರಿ ಚಂದ ಕಾಣಕತ್ತಿ, ಇನ್ನೂ ಆಕಿಕ್ಕಿಂತ ಚಂದ ಕಾಣಕತ್ತಿ ನೀನು, ಮಸ್ತ್ ಕಾಣಕತ್ತಿ. ರಮ್ಯಾ, ರಕ್ಷಿತಾ, ರಾಧಿಕಾ, ರಚಿತಾ ರಾಮ ಅವರೆಲ್ಲ ನಿನ್ನ ಮುಂದೆ ಏನಿಲ್ಲ, ಅವ್ರಕ್ಕಿಂತ ಚಂದದಿ ನೋಡ್ಲೆ ಜೈ, ನೀನು ಭಾರಿ ಕಾಣಕತ್ತಿ.
ಅಯ್ಯಯ್ಯ, ರಮ್ಯಾ ರಕ್ಷಿತಾ ರಾಧಿಕಾ ರಚಿತಾ ಅಂತ ಸುಳ್ಳು ಹೇಳ್ಬೇಕು, ನಂಬುವಂಗೆ ಹೇಳ್ಬೇಕು. ಇಟ್ಟೊಂದು ಹೇಳಾಕ್ ಹೋಗ್ಬಾರ್ದು. ಹೇಳಂದಾರ ಅಂದ್ಗುಟ್ಲೆ ಸುಳ್ಳು ಹಿಂಗೆ ಹೇಳಾಕ್ ಹೋಗ್ಬಾರ್ದು. ನನಗೆ ಗೊತ್ತೈತಿ ನಾ ಹೆಂಗ್ ಕಾಣಕತ್ತೇನಂತೇಳಿ. ಸುಳ್ಳು ಸುಳ್ಳು ಎಲ್ಲ ಹೇಳಾಕ್ ಹೋಗ್ಬೇಡ.
ಅಯ್ಯೋ ಇಲ್ಲಿ ನಾ ಸುಳ್ಳು ಹೇಳಾಕತ್ತಿಲ್ಲ, ಕರೆಯೋಗು ಮಸ್ತ್ ಕಾಣಕತ್ತಿಲ್ಲ ನೀನು. ಆ ಪಿಕ್ಚರ್ನ್ಯಾಗ ಯಾರಕ್ಕೆ ಸಪ್ತಮಿ ಗೌಡ ಕಾಂತಾರದೊಳಗ ಅದಾಳಲ್ಲಿ, ಸಿಂಗಾರ ಸೀರಿ ಹಾಡ್ನ್ಯಾಗ ಅದಾಳಲ್ಲ, ಆಕಿ ಹೆಂಗ ಕಾಣಕತ್ತಿಲ್ಲ ನೀನು, ಮಸ್ತ್ ಕಾಣಕತ್ತಿ. ಸಿಂಗಾರ ಸೀರೆಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯಿ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸು ಛಾಯೆ, ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ, ಮುದ್ದಾದ ಮಾಯಾಂಗಿ ಮೊಗದ ಸಾರಂಗಿ.
ಅಯ್ಯಯ್ಯ ಸಾಕು ಸಾಕು ಸೋಗ್ ಮಾಡಿದ್ದು ನನಗೆಲ್ಲ ಗೊತ್ತೈತಿ. ಸುಳ್ಳು ಹೇಳ್ತೀರಿ ನೀವು, ನಾಟಕ ಮಾಡ್ತೀರಂತೇಳಿ. ಸಿಂಗಾರ ಸಿರಿ ಅಂತ ಹಾಡಾಡಕತ್ತಾರ. ಏನ್ ದೊಡ್ಡ ಇಷ್ಟ ಜೀವನದಾರನ ಹೆಂಡತಿ ಮ್ಯಾಲ ಇಷ್ಟ ಪ್ರೀತಿ ಮಾಡ್ತಾರ, ಹೆಂಡತಿ ನನ್ನಾರಂಗ ಹಿತ್ತಲಾಗ್ನೆ ತಗೊಂಡು ಹಾಡಾಡಕತ್ತಾರ. ನನಗೇನು ಗೊತ್ತಿಲ್ಲನ ನೀವೆಲ್ಲ ಹೇಳುದು ಸುಳ್ಳ ಅಂತ ಹೇಳಿ. ನೋಡು ಇಂಥ ಹಣೆ ಬಾರ್ ನಂದು. ನಾನ ಹೇಳಿ ನಾನ ಹೇಳಿಸ್ಕೊಂಡು ಚಂದ ಕಾಣಕತ್ತನಂತ ಹೇಳ್ರಿ ಅಂತ ಹೇಳಿ ನಾನ ಹೇಳಿ ಹಾಡು ಹಾಡಿಸ್ಕೊಳ್ಳೋದು. ಇಂಥ ಕರ್ಮ ಯಾ ಹೆಂಡತಿಗೂ ಬರಾಕ್ ಹೋಗ್ಬಾರ್ದ ಇವ, ಬರಾಕ್ ಹೋಗ್ಬಾರ್ದು. ಏನ್ ಮಾಡುದು, ಎಲ್ಲ ಬೇಡ್ಕೊಂಡ್ ಬಂದಿದ್ದು ಪಡ್ಕೊಂಡ್ ಬಂದಿದ್ದು ಅನುಭವಿಸ್ಬೇಕು ಜಯಕ್ಕ, ಅನುಭವಿಸ್ಬೇಕು.
ಅಲ್ಲಿ ನಾ ಹಾಡಾಡಿರು ಒಂದಂತಿ, ನಾ ಸುಮ್ಮನೆ ಇದ್ರು ಒಂದಂತಿ, ಒಟ್ಟ ನಾ ಏನ್ ಮಾಡಿರು ಬೇಯು ಮಟ ನಿನಗೆ ಸಮಾಧಾನ ಆಗುದಿಲ್ಲಲ್ಲ. ನಾನು ಸುಮ್ಮನೆ ನಿಂತಾಗ ಏನು ಹೇಳವಲ್ರಿ, ಸುಮ್ಮನೆ ನಿಂತ್ರಿ ಅಂತ ಬೇದಿ. ಈಗ ಚಂದ ಕಾಣಕತ್ತಿ ಅಂತೇಳಿ ಹಾಡಾಡಿರ ಅದಕ್ಕೂ ಬೇಕಿ ಬೈತಿ. ಏನ್ ಮಾಡ್ಬೇಕಂತ?
ಅಯ್ಯ, ಏನ್ ಮಾಡ್ಬೇಕಂದ್ರ ಎಲ್ಲ ನಾನು ಕೇಳೇ ಮಾಡ್ತೀರನ? ನಿಮಗ್ ಬುದ್ಧಿ ಐತಿಲ್ಲ? ದೇವ್ರ ಬುದ್ಧಿ ಕೊಟ್ಟಾನಿಲ್ಲ? ಏನ್ ಮಾಡ್ಬೇಕು ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಕತಿಲ್ಲ? ಉಳಿದಿದ್ದೆಲ್ಲ ಗೊತ್ತಾಕತಿ, ಇದು ಗೊತ್ತಾಗೋದಿಲ್ಲ, ಹೌದಿಲ್ಲ? ಏನು ನಾ ಹೇಳ್ದಂಗ ಕೇಳ್ತಾರ ನನ್ನ ಅಣ್ಣಾರಂಗ. ಏನ್ ಮಾಡ್ಬೇಕು ಅಂತ ನನ್ನ ಕೇಳ್ತೀರಿ. ಏನಾರ ಮಾಡೋಗ್ರಿ, ನನಗೆ ಎದಕ್ ಬೇಕಾಗೈತಿ? ನನ್ನ ಎದಕ್ ಕೇಳಾಕತ್ತೀರಿ? ಆತ ನಿಜಕ್ಕ ಹೋಗುನು, ರೆಡಿ ಆದಿ? ಇವಾಗಿರ್ಜಕ್ ನಾ ರೆಡಿ ಆಗಿ ಎಟ್ಟೊತ್ತಾತು ಗೊತ್ತನ? ಆಗ ತಯಾರಾಗಿ ನಿಂತನಿ, ನೀನ ಬರುವಲ್ಲಂಗಾರ ನಿನ್ನ ದಾರಿ ಕಾಕು ಅಂತ ನಿಂತಿದ್ನಿ ನಾನು. ಏ ಹೌದನ? ನಂದ ಒಂದು ಈಟ್ ತಡ ಆತು. ಬಾರ ಹೋಗುನ್ ಬಾ. ಅಂದಂಗ ಏನ ಸಿಟ್ನ್ಯಾಗಿದ್ದಿಲ್ಲ, ಸಿಟ್ಟಿಲೆ ಬೇಯಾಕತ್ತಿದ್ದೆ ಅಣ್ಣಾರಿಗೆ, ಯಾಕ ಜಗಳ ಮಾಡಿದ್ರೇನ? ಅಯ್ಯೋ ಇಲ್ಲ ಇವ, ಜಗಳ ಇಲ್ವಾ, ಜಗಳದ ಏನಿಲ್ವಾ, ಸಿಟ್ಟಿಲ್ಲ ಇಲ್ಲ ಇವ, ಚಂದಾಗೆ ಮಾತಾಡಕತ್ತಿದ್ವಿ ನಾವು. ಅವರು ಈ ಸೀರೆ ನಿನಗ ಭಾಳ ಚಂದ ಆಗೈತ್ಲೆ, ಭಾರಿ ಚಂದ ಕಾಣಕತ್ತಿ ನೀನು ಅಂತ ಹೇಳಾಕತ್ತಿದ್ರ. ಅದಕ್ಕೆ ನಾನು ಹೌದನ್ರಿ ಚಂದ ಆಗೈತನ್ರಿ ಅಂತ ಕೇಳಾಕತ್ತಿದ್ನಿ. ಹಬ್ಬದ ದಿನ ನಾವ್ ಇದಕ್ಕೆ ಜಗಳ ಮಾಡೋಣ ಇವ? ಇಲ್ಲ ಇವ, ಜಗಳ ಅದೇನು ಮಾಡಾಕತ್ತಿದ್ದಿಲ್ಲ, ಚಂದಾಗಿ ಮಾತಾಡಕತ್ತಿದ್ದೀವಿ. ಅವರು ಭಾರಿ ಚಂದ ಆಗೈತ್ಲೆ, ನಂದ ದೃಷ್ಟಿ ಆಕತ್ ನಿನಗ, ಗುಡಿಗೆ ಹೋಗಿ ಬಂದು ದೃಷ್ಟಿ ತಗುಸ್ಕೋ ಅವ್ವಂಗ್ ಕಡೆ ಅಂತ ಹೇಳಾಕತ್ತಿದ್ರು. ಅಷ್ಟು ಚಂದ ಆಗೈತೆ ಆಗಿರ್ಜಕ್ಕ ನನಗಿದೆ, ಚಂದ ಕಾಣಕತ್ತೇನೆ. ಈ ಹೌದನ, ಹಂಗ ಹೇಳಾಕತ್ತಿದ್ರನ ಅಣ್ಣಾರು? ಹ್ಞೂ ಜಯಕ್ಕ, ಚಂದಾಗೈತ್ವಾ ಸೀರೆ ನಿನಗ, ನೋಡ್ವಾ ಎಂತ ಪುಣ್ಯ ಮಾಡೀನಿ ಇಂಥ ಗಂಡನ್ ಪಡ್ಯಾಕ. ಅಣ್ಣಾರು ನಿನಗ ಎಷ್ಟು ಚಂದಾಗೈತೆ ಸೀರೆ ಅಂತೇಳಿ ಸೀರೆ ಹೊಗಳಾಕತ್ತಾರ, ನಿನ್ ಹೊಗಳಾಕತ್ತಾರ. ನಮ್ಮ ಮನ್ಯಾಗ ಹೋದಾರ ನನ್ನ ಗಂಡ ಒಂದು ಮಾತು ಚಂದ ಆಗೈತಿ ಅನ್ನೋದಿಲ್ಲ ನೋಡಿಯವ್ವ. ನಾ ಹೆಂಗೆ ರೆಡಿ ಆದ್ರ ಒಟ್ಟ, ರೆಡಿ ಆಗ್ಲಿಲ್ಲ ಅಂದ್ರ ಒಟ್ಟ ಹ್ಞೂ ಹ್ಞೂ ಏನೇನು ಹೇಳುದೇ ಇಲ್ಲ ಅವರು. ನಮ್ಮ ಬಾಳೆ ಅಂತದ ಏನ್ ಮಾಡುದ ಜಯಕ್ಕ, ನೀ ಪುಣ್ಯ ಮಾಡಿ ಬಿಡಯವ್ವ. ಪುಣ್ಯ ಮಾಡೇನೆ ಗಿರ್ಜಕ್ಕ, ಎಲ್ಲಾರ ಮನಿ ದಾಸಿನೂ ತೂತ, ನಮ್ಮ ಮನಿದು ದೊಡ್ಡ ತೂತು, ಏನ್ ಮಾಡುದು ಹೇಳ್ಕೊಂಗಿಲ್ಲ, ಮುಚ್ಚಗೋದು. ಹಾ ಹಾ ಹೌದಾಗಿರ್ಜಕ್ಕ, ಹೌದೇವ, ಪುಣ್ಯ ಮಾಡೇನಿವ. ನನ್ ಗಂಡ ಹಂಗಲೇವ, ನಾ ಎಲ್ಲಾರ ಹೊಂಟು ರೆಡಿ ಆದ್ನಿ ಅಂದ್ರೆ ಸಾಕು, ಫಸ್ಟ್ ನನ್ನ ಹೊಗಳ್ದ ಕೆಲಸ ನಂದ ದೃಷ್ಟಕತಿ ದೃಷ್ಟಿ ದೃಷ್ಟಿ ತೆಗೆಸ್ಕೊಲೆ ಜೈ ಅಂತೇಳಿ ಯಾವಾಗಿದ್ರು ಹೇಳ್ತಾರವ್ರು. ಹೌದನ? ಇವ ಎಂಥ ಜೋಡಿ ಇವ ನಿಮ್ದು, ಮೇಡ ಪಾರ್ ಈಚ್ ಅದರ್ ಅಂತಾರಲ್ಲ ಅಂತ ಜೋಡಿ ನೋಡುವ ನಿಮ್ದು. ಬರ್ರಿ ಬಿಡುವ, ಪುಣ್ಯ ಮಾಡಿರಿ ಇಬ್ರು ಇಂಥ ಜೋಡಿ ಆಗಾಕ. ನಂಬದ ಜೋಡಿ ಅಂತ ಎಂಥ ಜೋಡಿ ಬಿಡಯವ, ನಮ್ಮ ಕರ್ಮ ಏನ್ ಮಾಡುದು, ಬೇಡ್ಕೊಂಬಂದಿದ್ದು ಪಡ್ಕೊಂಬಂದಿದ್ದು ಎಲ್ಲಾನು. ನೀನು ಪುಣ್ಯ ಮಾಡಿ ಅಜ್ಜಕ್ಕ. ಹ್ಞೂ ಗಿರ್ಜಕ್ಕ, ದೊಡ್ಡ ಪುಣ್ಯ ಮಾಡಿ ನೀವ. ನಾನು ಯಾವಾಗಿದ್ರು ಹಂಗ ಅವ್ರು ನನ್ನ ಹೊಗಳುದಂದ್ರ ಅವ್ರಿಗೆ ಭಾಳ ಇಷ್ಟನೇ ಇವ, ಬಾಯ್ ತುಂಬ ಯಾವಾಗಿದ್ರು ಹೊಗಳ್ತಿರ್ತಾರ. ಈಗೂ ಅದಕ್ಕೆ ಲೇಟ್ ಆತು, ನಾನು ಆಗ ಬರ್ಬೇಕನ್ ನಿಮ್ಮ ಮನೆ ಕಡೆ, ಮತ್ತೆ ಇವರು ಹಿಂಗೆ ಅನ್ಕೊಂತ ನಿಂತ್ರ ಅದಕ್ಕೆ ನಾನು ಇಲ್ಲೇ ಮಾತಾಡ್ಕೊಂತ ನಿಂತು ಬಿಟ್ನೆ, ಅದಕ್ಕೆ ತಡ ಆಗಿಬಿಡ್ತು. ಆತ್ ಬಾರ ಗಿರ್ಜಕ್ಕ, ಹೊತ್ತಕತಿ. ಬಾಡಿಗೆ ಮನಿ ಭವ್ಯ ಆಗ ಕರೆದು ಹೋಗ್ಯಾಳ ಇವ. ಆಕಿಗೆ 5 ಮಿನಿಟ್ ನಿಮ್ಮ ಮನಿ ಬಾಕಲ್ದಾಗ ಇರ್ತಾನಂತ ಹೇಳಿದ್ನಿ, ಅರ್ಧ ತಾಸಿನ ಮ್ಯಾಲ ಆತು. ಮತ್ತಾಕೆ ಕಾಯ್ತಿರ್ತಾಳು, ಹೋಗುನಂತ ಬಾ ಲಗುನ ಹೋಗುನ. ಹ್ಞೂ ನಡಿಯವ, ಬಂದಿಂದ ನಾನು ಕೆಲಸದವು ಕೆಲಸ ಮಾಡ್ಬೇಕು, ಲಗುನ ಹೋಗಿ ಬರು ನಡ್ರಿ.
ಅಲ್ಲಿ ಜೈ, ನಾ ಏನ ಹೇಳಿನಲ್ಲಿ, ನನ್ನ ಕೆಲಸ ಮುಗಿಸಿ ಹೋಗ್ಲೆ ನೀನು.
ಅಯ್ಯ ಬರ್ತೇನೆ ತಡ್ರಿ, ನಾ ಏನ್ ಚಂದ ಮಟ್ಟ ಅಲ್ಲೇ ಹೋಗುದಿಲ್ಲ, ಬರ್ತೇನಂತ, ಹೋಗಿ ಬರ್ತೇನೆ ತಡ್ರಿ ಗುಡಿಗೆ. ಬಾರ ಗಿರ್ಜಕ್ಕ, ಹೋಗೋಣ ಬಾ ನಾವು.
ಅಲ್ಲ, ಈಕಿನ ಹೋಗೇ ಬಿಟ್ಲಲ್ಲ, ಜಳಕಕ್ಕೆ ನೀರು ಹಾಕಿ ಕೊಡ್ಬಾಲಿ ಅಂದ್ರೆ ಕಿವ್ಯಾಗ ಹಾಕೋಲಿಲ್ಲ ನೋಡ್, ಹಂಗ ಹೋದ್ಲು. ಆದ್ರೂ ಈ ಹೆಣ್ಮಕ್ಳು ಗಣ ಸುಳ್ಳು ಹೇಳ್ತಾರಲ್ಲ, ಒಬ್ರಿಗೊಬ್ರು ಎಷ್ಟು ಸುಳ್ಳು ಮಾತಾಡ್ತಾರಂತ ನಾನು. ಈ ನಮ್ಮ ಜೈ ಅಂತೂ ಸುಳ್ಳಿಗೆ ನಂಬರ್ 1 ನೋಡಿಕಿ, ಭಾರಿ ಸುಳ್ಳು ಹೇಳ್ತಾಳು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.